ಇನ್ನು ಕಡ್ಡಿ ಚುಚ್ಕೊಡ್ತಾರೆ ಅಂದ್ಕೊಂಡೆ, ಇವ್ರು ಹಿಂಗೆ ಕೊಟ್ಬಿಟ್ರು. ಮಗ ನೂರೈವತ್ತು ವರ್ಷದ ಹಳೆ ಹೋಟ್ಲು, ನೋಡ್ಕೊಂಡು ಹುಷಾರಾಗಿ ಮಾಡು. ದೊಡ್ಡ ಹೋಟ್ಲುಗಾರವಾಗಿ ಚಿಕ್ಕ ಹೋಟ್ಲುಗಾರವಾಗಿ ಈ ಪಾವ್ ಅನ್ನೋದು ಇಲ್ಲಿ ಕಾಮನು, ಇಲ್ಲಿ ಕಾಮನಾಗಿ ಯಾವಾಗೂ ಸಿಕ್ಕೇ ಸಿಗುತ್ತೆ. ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ, ಊಟಕ್ಕೆ ಗಿಟಕ್ಕೆ ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡ್ತಾರೆ ಜಾಸ್ತಿ. So hi hello everyone, welcome back to Thaja Street Food ಗುರು. ನಾವಿವತ್ತು ಇಂಡಿಯಾದ ಸೆಕೆಂಡ್ ಓಲ್ಡೆಸ್ಟ್ ಹೋಟೆಲ್ ಆಗಿರುವಂತಹ DORABJEE & SONS ಹೋಟೆಲ್ಗೆ ಬಂದಿದ್ದೀವಿ. ಪುಣೆನಲ್ಲಿ ಇರುವಂಥದ್ದು. ಫಸ್ಟ್ ಹೋಟೆಲ್ ಯಾವುದು ಹಳೇದಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಇಲ್ಲಿ ನಿಮಗೆ ಅಥೆಂಟಿಕ್ ಪರ್ಷಿಯನ್ ಫುಡ್ಗಳು ಸಿಗುತ್ತಂತೆ, ಪರ್ಷಿಯನ್ ಸ್ಟೈಲ್ ಫುಡ್ ಸಿಗುವಂಥದ್ದು. ನೂರೈವತ್ತು ವರ್ಷ ಹತ್ತತ್ರ ಹಳೇ ಹೋಟೆಲ್ ಇದು. ಅದೇ ಥರ ಅಥೆಂಟಿಕ್ ಆಗಿರೋ ಫುಡ್ಗಳು ಕೊಟ್ಕೊ ಬರ್ತಿದ್ರೆ ತುಂಬ ಸೆಲೆಬ್ರಿಟಿಗಳು ಬೇಜಾನ್ ಜನ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ. ಸೊ ನಾವು ಇವತ್ತು ಬಂದಿದ್ದೀವಿ ಅಂತ ಒಂದು ಹಳೆಯ ಹೋಟೆಲ್ಗೆ. ಕಾಸ್ಟ್ಲಿ ಕೂಡ, ಇಲ್ಲಿ ದುಡ್ಡಿರೋರೇ ಜಾಸ್ತಿ ಬರುವಂಥದ್ದು, ದುಡ್ಡಿರೋರು ಇಷ್ಟಪಟ್ಟು ಬರುವಂಥ ಹೋಟೆಲು, ದುಡ್ಡಿಲ್ಲದೆ ಇರೋರು ಯೋಚನೆ ಮಾಡ್ಕೊಂಡು ಬರುವಂಥ ಹೋಟೆಲು. ಸೊ ಹೋಗೋಣ, ಹೋಗಿ ಒಳಗಡೆ ಹೋಗಿ ಏನೇನು ಸಿಗುತ್ತೆ ತಿಳ್ಕೊಂಡು ಊಟ ಮಾಡ್ಕೊಂಡು ಬರೋಣ. ಸೊ ಬನ್ನಿ.
एक मटन करी में थम्स अप है क्या? Thums Up, Thums Up.
ये क्या है? Gravy है क्या? अच्छा ठीक है,
ये सलीगोस है सर, सलीगोस बोलते हैं, सलीगोस। ये चिकन मसाला चिकन, ये फातरा फिश, ये मटन दानसक, ये कटलेस और उधर बिरयानी।
ओके। हाँ हाँ,
पाँच दो पाँच आधा का पैसा आइडिया लो।
ये दिखाइए, ये सब ग्रेवी ही है। ये
गोभी।
सेम सेम ग्रेवी अलग अलग है? अलग अलग है, ठीक है।
चौदह सोलह सौ अस्सी हो गया, सोलह सौ अस्सी।
ये वेज है क्या?
लाडू।
बिल नंबर कट करो, फिफ्टी सेवन फिफ्टी सेवन में करता है।
ಮಗ ನೂರೈವತ್ತು ವರ್ಷದ ಹಳೆ ಹೋಟ್ಲು, ನೋಡ್ಕೊಂಡು ಹುಷಾರಾಗಿ ಮಾಡು. Mutton dum biryani four hundred. ಓ ಸರಿಯಾಗೈತೆ. ನೈನ್ಟೀನ್ ಫಿಫ್ಟೀನಲ್ಲಿ ಎಷ್ಟಿತ್ತು ಗೊತ್ತಾ ಮಟನ್ ಬಿರಿಯಾನಿಲಿ? ಆರು ರೂಪಾಯಿ.
दिया भी नहीं।
ಓಕೆ.
एक मच्छी मच्छी एक।
ಸೊ ಇಂಡಿಯಾದ second oldest hotel Dorabjee and Sons ಅಂದ್ಬಿಟ್ಟು ಪುಣೆನಲ್ಲಿರೋ ಹೋಟೆಲು. ಫಸ್ಟ್ ಯಾವುದಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಫಸ್ಟು ನನಗೆ ಗೊತ್ತು, ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಏಯ್ಟೀನ್ ಸೆವೆಂಟಿ ಏಯ್ಟು, ನೂರ ನಲ್ವತ್ತೇಳು ವರ್ಷ ಇಲ್ಲಿಗೆ ಹತ್ತತ್ರ ನೂರೈವತ್ತು ವರ್ಷ ಹಳೆ ಹೋಟೆಲ್ ಗುರು, ಬ್ರಿಟಿಷರು ಕಾಲದ ಹೋಟ್ಲು. ಅದೇ ಥರ ಲೆಗಸಿನ ಮೇಂಟೈನ್ ಮಾಡ್ಕೊಂಡು ಬರ್ತಿರೋಂಥದ್ದು. ಆವಾಗ ಸ್ಟಾರ್ಟಿಂಗು ನೈನ್ಟೀನ್ ಆವಾಗ ಬಿಟ್ಟಾಕಿ ನೈನ್ಟೀನ್ ಫಿಫ್ಟಿ ನೈನ್ಟೀನ್ ಸಿಕ್ಸ್ಟಿ ಆ ಟೈಮಲ್ಲೆಲ್ಲ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ, ನಾಲ್ಕು ರೂಪಾಯಿ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿನೂ ಅಷ್ಟೇ ಸೇಮ್ ಅದೇ ರೇಟಲ್ಲೇ ಇರ್ತಿದ್ದು, ಅದೇ ರೇಟಲ್ಲಿ ಕೊಡ್ತಿದ್ರಂತೆ. ಅಲ್ಲಿ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ ಮೆನುನಲ್ಲಿ, ಅಂದರೆ ಆ ಟೈಮಲ್ಲಿ ಎಷ್ಟೆಷ್ಟಿತ್ತು ಅಂತ. ಈಗ four hundred mutton biryani four hundred rupees. Biryani biryani rice ಮಾಡ್ಕೊತಾರೆ ಅವರು. ಆಮೇಲೆ ಇದ್ರದ್ದು ಏನಿದೆ mutton ಇದೆಯಲ್ವಾ, ಈ mutton ಸಖತ್ತಾಗಿದೆ ಗುರು. ಅವಾಗೆ ತಡೆಯೋಕ್ಕಾಗದೆ ತಿಂದೆ. mutton ಮಾತ್ರ ಸಖತ್ತಾಗಿ ಜ್ಯೂಸಿಯಾಗಿ ಒಳ್ಳೆ ಫ್ಲೇವರ್ಫುಲ್ ಆಗಿದೆ. ಮಸಾಲ ಮಾತ್ರ ಹಾಕಿರೋದು ಯಥೇಚ್ಛವಾಗಿ ಫ್ಲೇವರ್ ಜಾಸ್ತಿ ಯಥೇಚ್ಛವಾಗಿ ಇರೋ ಫ್ಲೇವರು. ಸೊ ಇದ್ರಲ್ಲಿ ಏನಿದೆ, ಈ ಒಂದು ಗ್ರೇವಿ ಏನಿದೆಯಲ್ಲ mutton ಜೊತೆ, ಅದನ್ನು ರೈಸ್ ಜೊತೆ ಹಾಕೊಂಡು ತಿನ್ನಬೇಕು. ಆಹಾ ಸಖತ್, ಜಾಸ್ತಿ ಹಾಕೊಂಡು ತಿಂದಷ್ಟು ಮಜಾ. ಘಮ ಘಮ ಅಂತಿದೆ ಒಟ್ಟು ಮಸಾಲೆ ಇದ್ರಲ್ಲಿ ಹಾಕಿರೋಂಥದ್ದು ರೈಸ್ದು ಘಮ್ ಅಂತಿದೆ. ಹ್ಞೂ ಹ್ಞೂ ಸ್ವಲ್ಪ ಟ್ಯಾಂಗಿನೆಸ್, ಆಮೇಲೆ ಫ್ಲೇವರು ಜಾಸ್ತಿ ಇದೆ, ಸ್ಪೈಸಿ ಜಾಸ್ತಿ ಇಲ್ಲ, ಮಜವಾಗಿದೆ ರೈಸ್ ಮಸಾಲೆ, ರೈಸಲ್ಲಿರೋ ಮಸಾಲೆ. ಆಹಾ ಚಟ್ಪಟ ಏನಂತಾರೆ, ಚಟ್ಪಟ ಮಸಾಲೆ ಬರುತ್ತಲ್ಲ ಟೇಸ್ಟು, ಆ ಥರ ಒಂಥರ ಜ್ಯೂಸಿನೆಸ್ ನಿಮಗೆ ಫೀಲ್ ಆಗುತ್ತೆ. mutton ಅಷ್ಟೇ ಚೆನ್ನಾಗಿದೆ. mutton ಜೊತೆ ರೈಸ್ ಎತ್ಕೊಂಡು ತಿಂತಿದ್ರೆ ಸೂಪರ್. ಹ್ಞೂ ಅಲ್ಟಿಮೇಟ್ ಇದೆ mutton biryani. But ನಾನ್ನೂರು ರೂಪಾಯಿ ಜಾಸ್ತಿ ಅಂತ ಅನ್ಸ್ಬಿಡ್ತು. ನಾವೆಲ್ಲ ಇನ್ನೂರು ಇನ್ನೂರೈವತ್ತು ರೂಪಾಯಿ ಕೊಟ್ಟು ತಿಂದು ತಿಂದು. ಬಟ್ ಇಲ್ಲಿಗೆ ಇದು ಓಕೆ. ಇದು ಪಾವು, ಇದು mutton keema. ಪಾವು ಕೊಡ್ತಾರೆ, mutton keema ಕೊಡ್ತಾರೆ. ಬ್ರೆಡ್ ಮಾತ್ರ ಸಾಕಾದಾಗಿ softy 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 bread. ಪಾವಿದು bread ಅಲ್ಲ, ಇದು ಕೀಮಾ. ಮಸಾಲ ಭರಿತವಾಗಿರೋ ಕೀಮಾ, ಬಿಸಿ ಬಿಸಿ. ಹ್ಞೂ ಆಮೇಲೆ ಇದಕ್ಕೆ ಟೊಮೊಟೊ ಜಾಸ್ತಿ ಹೋಗಿದೆ. ಟೊಮೊಟೊ ಆನಿಯನ್ ಎಲ್ಲ ಸಾಕಾದಾಗಿ ಫುಲ್ಲು ಸ್ಮ್ಯಾಶ್ ಮಾಡಿಬಿಟ್ಟಿರ್ತಾರೆ, ಕಾಣೋದೇ ಇಲ್ಲ. ಆಮೇಲೆ ಕೊತ್ತಂಬರಿ ಸೊಪ್ಪು, ಅದು ಫ್ಲೇವರು. ಟೊಮೊಟೊ ಜಾಸ್ತಿ ಫ್ಲೇವರ್ ಸಿಗುತ್ತೆ, mutton ನಿಮಗೆ ಸಿಗೋದೇ ಇಲ್ಲ. ಇದೆಲ್ಲ ಮಟನೇನೆ ನೋಡಿ, ಇದೆಲ್ಲ ಮಟನೇನೆ. ಸಿಕ್ಕಾಪಟ್ಟೆ ತ ಸಣ್ಣಗಿರುತ್ತೆ, ಅದರೆಲ್ಲ ಫುಲ್ ಮಿಕ್ಸ್ ಆಗೋಗಿರುತ್ತೆ. ಸೊ ಅದ್ರೊಳಗಡೆ ನಿಮಗೆ ಈ ಬ್ರೆಡ್ ಬನ್ ಜೊತೆ ತಿಂತಿದ್ರೆ, ಪಾವ್ ಜೊತೆ ತಿಂತಿದ್ರೆ ನಿಮ್ಗೆ ಅಷ್ಟೊಂದು ಸಿಗೋದೇ ಇಲ್ಲ ತಿನ್ನೋದಕ್ಕೆ. ಬರೀ ಅದೇ ಸಪ್ರೇಟಾಗಿ ತಿಂದರೆ ಸಿಕ್ಬಿಡುತ್ತೆ. ಇದು ಇಲ್ಲಿನ ಈ ಯಾವುದೇ ಒಂದು ಹೋಟೆಲ್ಗೆ ಹೋದರೂ ಇದಂತೂ ಕಾಮನು. ಪಾವು ಜೊತೆ ನಿಮಗೆ ಏನೇನೋ ಅದ್ರ ಜೊತೆ ಗ್ರೇವಿ, ಬೇರೆ ಬೇರೆ ಗ್ರೇವಿ ಎಲ್ಲ ಕೊಡ್ತಾರೆ. ಮಟನು ಚಿಕನ್ನು ನೀವು ವೆಜ್ಜು ಗಿಜ್ಜು ಏನು ತಿಂದರೂ ಇದಂತೂ ಫಿಕ್ಸು. ದೊಡ್ಡ ಹೋಟ್ಲುಗಾರವಾಗಿ ಚಿಕ್ಕ ಹೋಟ್ಲುಗಾರವಾಗಿ ಈ ಪಾವ್ ಅನ್ನೋದು ಇಲ್ಲಿ ಕಾಮನು, ಇಲ್ಲಿ ಕಾಮನಾಗಿ ಯಾವಾಗೂ ಸಿಕ್ಕೇ ಸಿಗುತ್ತೆ. ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ, ಊಟಕ್ಕೆ ಗೀಟಕ್ಕೆ ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡ್ತಾರೆ ಜಾಸ್ತಿ. ಆಮೇಲೆ ಇಲ್ಲಿ ಕಟ್ಲೆಟ್ಗಳು ಸಿಗುತ್ತೆ ಗುರು, ನೋಡಿ ಕಟ್ಲೆಟ್ಸ್.
ಇರು
ಇದೇ ಕಟ್ಲೆಟ್ ತಾನೆ, ಇದು ಕಬಾಬ್. ಇದು ಜ ಯಾವ ಕಬಾಬ್ ಇದು?
ಕಬಾಬ್ ಕಬಾಬ್ ಶಮೀಮ್ ಶಮೀಮ್ ಕಬಾಬ್ ಶಮೀಮ್ ಕಬಾಬ್.
ಹಾಂ, ಮಹಮ್ಮದ್ ಶಮಿ ಕಬಾಬ್ ಅಲ್ಲ ಇದು, ಬರೀ ಶಮಿ ಕಬಾಬು. ಏ ಯಥೇಚ್ಛವಾಗಿ ಮಸಾಲೆ ಹೋಗಿದೆ. mutton ಅಂತೂ ಫುಲ್ಲು ಫುಲ್ ಪಾಯಸ ಮಾಡಾಕ್ಬಿಟ್ಟಿರ್ತಾರೆ ಮಟನ್ನ, ಅಷ್ಟೊಂದು ಮ್ಯಾಶ್ ಮಾಡಿರ್ತಾರೆ ನೋಡಿ. ಅದ್ರೊಳಗಡೆ ಹೆಂಗೆ ಬರ್ತಿದೆ ಮಸಾಲೆ ಜೊತೆ.
ಹ್ಞೂ ಆ ಓ ಒಳಗಡೆ ಮಸಾಲೆ ಮಾತ್ರ ಸಖತ್ತಾಗಿದೆ. ಅದಕ್ಕಿಂತ ಯಥೇಚ್ಛವಾಗಿ ಹೊರಗಡೆ ಗರ್ಗರಿಯಾಗಿದೆ, ಫೀಲ್ ಮಾಡ್ಬೋದು ಸಖತ್ತಾಗಿ. ಒಂಥರ ಡಿಫ್ರೆಂಟ್ ಆಗಿದೆ. ಹೊಸ್ದಾಗಿ ತಿಂತಿರೋದಲ್ವ, ಹೊಸ್ದಾಗಿ ಫಸ್ಟ್ ಟೈಮ್ ತಿಂತಿರೋದು, ಒಂಥರ ಡಿಫ್ರೆಂಟಾಗಿ ಇರೋ ಥರ ಅನಿಸುತ್ತೆ. ಇದು ಕಟ್ಲೆಟ್ ಇಲ್ಲಿ ಬರೋದು. ಮೇಲ್ಗಡೆ ಎಲ್ಲ ಎಗ್ಗು, ಇದೆಲ್ಲ ಏನಿದೆಲ್ಲ ಇದೆಲ್ಲ ಎಗ್ಗು. ಎಗ್ಗಲ್ಲಿ ಒಳ್ಳಾಡಿಸಿ ಡೀಪ್ ಫ್ರೈ ಮಾಡಿರ್ತಾರೆ, ತವಾ ಫ್ರೈ ಮಾಡಿರ್ತಾರೋ ಮಾಡಿರ್ತಾರೆ. Mutton cutlet ಸಾಫ್ಟಾಗಿದೆ. ಮೇಲ್ಗಡೆನೂ ನಿಮಗೆ ಆ ಮೊಟ್ಟೆ ಲೇಯರ್ ಏನಿದೆಯಲ್ಲ, ಫುಲ್ಲು ಫ್ರೈ ಆಗಿರೋ ಮೊಟ್ಟೆ ಲೇಯರು ಟೇಸ್ಟ್ ಮಾಡೋಕ್ಕೆ ಚೆನ್ನಾಗಿ ಸಿಗುತ್ತೆ. ಒಳಗಡೆ ಮೈಲ್ಡಾಗಿರೋ ಮಸಾಲೆ, ಮಟನ್ ಇದೆಯೋ ಇಲ್ವೋ ಒಂದೂ ಗೊತ್ತಾಗ್ತಿಲ್ಲ ಅದರಲ್ಲಿ. ಫುಲ್ ಬೆಂದೋಗ್ಬಿಟ್ಟಿದೆ, ಚೆನ್ನಾಗಿದೆ. ನಿಂಬೆಹಣ್ಣು ಏನಾದ್ರು ಹಿಂಡ್ಕೊಂಡು ತಿಂದರೆ ಚೆನ್ನಾಗಿರೋದೇನೋ. ಮೈಲ್ಡಾಗಿರೋ ಮಸಾಲೆಗೆ ಸ್ವಲ್ಪ ಟ್ಯಾಂಗಿನೆಸ್ಸು ಚೆನ್ನಾಗಿರುತ್ತೆ. ಚಟ್ನಿ ಗಿಟ್ನಿ ಕೊಡ್ಬೋದಿತ್ತಲ್ವಾ, ಚಟ್ನಿನೇ ಕೊಟ್ಟಿಲ್ಲ. ನೈಸ್. ಪುಡ್ಡಿಂಗ್ ಸಿಗುತ್ತೆ ಗುರು ಇಲ್ಲಿ, ನೋಡಿದ್ರಾ? ಸಾಕಾಗಿ ಸ್ಮೂತಾಗಿದೆ ಪುಡ್ಡಿಂಗ್. ಡೆಸರ್ಟು ಸಿಗುತ್ತೆ, ಬಿರಿಯಾನಿ ಸಿಗೋ ಕಡೆ ಡೆಸರ್ಟು ಸಿಗುತ್ತೆ. ತುಂಬ ಕಡೆ ಈ ಕಡೆ ಎಲ್ಲ ಡೆಸರ್ಟ್ನ ಜಾಸ್ತಿ ಟ್ರೈ ಮಾಡ್ತಾರೆ. ಒಳ್ಳೆ ಫ್ಲೇವರ್ ಇದೆ, ತಿಕ್ಕಾಗಿದೆ, ಕ್ರೀಮಿ ಕ್ರೀಮಿ. ಆ ಒಂದು ಏನು ಶುಗರ್ ಏನಿದೆ ಅಂದರೆ ಸ್ವೀಟ್ ಅಂಶ ಒಳ್ಳೆ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಅದಾದಮೇಲೆ ನಿಮ್ಗೆ ಇಲ್ಲಿ ಇನ್ನೂ ಏನೇನೇನೋ ಸಿಗುತ್ತೆ, ಸಿಕ್ಕಾಪಟ್ಟೆ ಮಟನ್ ಚಿಕನಲ್ಲಿ ಎಗ್ಗಲ್ಲೆಲ್ಲ ಬ್ರೇಕ್ಫಾಸ್ಟಿಂದ ಹಿಡಿದು ಲಂಚು ಡಿನ್ನರ್ ಎಲ್ಲ ಸಿಗುತ್ತೆ. ಇಲ್ಲಿ ಐಕಾನಿಕ್ಕು ಇದೇನೆ ನಿಮಗೆ ಪೆಪ್ಸಿ, ಕೊಕೋ ಕೋಲಾ ಇವೆಲ್ಲ ಸಿಗೋ ಕಾಲದಲ್ಲಿ ಈ ಥರ ಒಂದು ಡ್ರಿಂಕ್ಸ್ಗಳು ಸಿಗುತ್ತೆ. ಜಿಂಜರ್ ತೊಗೊಂಡಿದ್ವಿ ನಾವು, ರ ಅದು ರಸ್ಬೆರಿನ ಸ್ಟ್ರಾಬೆರಿನ ರಸ್ಬೆರಿ ತೊಗೊಂಡಿದ್ವಿ. ಚೆನ್ನಾಗಿರುತ್ತೆ. ಊಟ ಮುಗಿಸ್ಬಿಟ್ಟು ಈ ಥರ ಕುಡಿಬೋದು. ಇದು ಒಂದೇ ಕಡೆ ಅನ್ಸುತ್ತೆ ಈ ಥರ ಎಲ್ಲ ಸಿಗೋದು. ಐಕಾನಿಕ್ ಹೋಟ್ಲು, ನೂರೈವತ್ತು ವರ್ಷ ಹಳೆ ಹೋಟ್ಲು. ಬಂದು ಊಟ ಮಾಡಿ ಖುಷಿ ಆಯಿತು. ಬಿರಿಯಾನಿ ಸಖತ್ ಇಷ್ಟ ಆಯಿತು. ಇದ್ರ ಜೊತೆ ಇದು ಕಾಂಬಿನೇಷನ್ ಚೆನ್ನಾಗಿದೆ. ಕಟ್ಲೆಟು ಅಷ್ಟೇ. ಬಟ್ ಆವಾಗಿನ ಕಾಲದ ಏನು ನಿಮಗೆ ಟೇಸ್ಟ್ ಕೊಡ್ತೀರೋ ಅದೇ ಥರ ಕೊಟ್ಕೊ ಬರ್ತಿದ್ದಾರೆ. ಜನ ಅಷ್ಟೇ ತುಂಬಿ ತುಳ್ಕಾಡ್ತಿರ್ತಾರೆ. ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಬಂದು ಇದು ಆಲ್ಮೋಸ್ಟ್ ಪಾರ್ಸಿ, ಏನು ಪಾರ್ಸಿ ಸ್ಟೈಲ್ ಊಟಗಳು ಸಿಗೋದು. ಸೊ ಆಲ್ಮೋಸ್ಟ್ ಅದೇ ಥರ ಜನ ಬರ್ತಾರೆ, ಬಂದು ಕೂತ್ಕೊಂಡು ಊಟ ಮಾಡಿಕೊಂಡು ನೆಮ್ಮದಿಯಾಗಿ ಹೋಗ್ತಾರೆ. ಜಾಗನೂ ಚೆನ್ನಾಗಿದೆ ಜಾಸ್ತಿ. ಆಮೇಲೆ ಸಿಟಿ ಒಳಗಡೆ ಇರುವಂಥದ್ದು ಜಾಗ, ಖುಷಿ ಆಯಿತು.
प्रभु के बिल बनाओ, एक पानी बॉटल।
ಗುರು, ಇಲ್ಲಿ ಕುಲ್ಫಿ ಸಿಗುತ್ತೆ. ಮುಂಬೈ, ಪುಣೆ ಈ ಕಡೆ ಎಲ್ಲ ಕುಲ್ಫಿಗಳಿಗೆ ಸಿಕ್ಕಾಪಟ್ಟೆ ಫೇಮಸ್ಸು. ಇಲ್ಲಿ ಕುಲ್ಫಿ ಸಿಗುತ್ತೆ, ಬಂದರೆ ಮಿಸ್ ಮಾಡಬೇಡಿ. ಪುಡಿಂಗ್ ಮಾತ್ರ ಸಕ್ಕತ್ತಾಗಿತ್ತು. ಆಮೇಲೆ ಕುಲ್ಫಿನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಕರ್ಗೋಗ್ಬಿಟ್ಟಿದೆ ಆಲ್ಮೋಸ್ಟ್ ಸ್ವಲ್ಪ ಹಂಗೇನೆ. ಎಂಥ ಕನ್ಸಿಸ್ಟೆನ್ಸಿ ಗುರು, ಮಜವಾಗಿದೆ. ಚೆನ್ನಾಗಿ ಕ್ರೀಮ್ ಕ್ರೀಮಾಗಿ, ಫ್ಲೇವರು ಅಷ್ಟೇ ಕುಲ್ಫಿದು ಸಕ್ಕತ್ತಾಗಿದೆ. ಆಹಾ.